Kappu TV. ಮೂರು ಮ್ಯಾಜಿಕ್ ಪ್ರೆಗ್ನೆಂಟ್ ಗಂಡಂದಿರು. ಧರ್ಮಗೆ ಮೂರ್ ಜನ ಮಕ್ಳಿದ್ರು, ಮಹೇಶ್, ದಿನೇಶ್ ಮತ್ತೆ ಗಣೇಶ್. ಅವರಿಗೆ ಮದ್ವೆಯಾಗಿ ತುಂಬಾ ದಿವಸ ಆಗಿತ್ತು. ಆದ್ರೆ ಆ ಮನೆಯ ಮೂರು ಜನ ಸೊಸೆಯಂದಿರಿಗೂ ಇನ್ನ ಮಗು ಆಗಿರ್ಲಿಲ್ಲ. ಅದ್ರಿಂದಾನೇ ಧರ್ಮೋಗೆ ಅವ್ರ ಸೊಸೆಯಂದಿರಂದ್ರೆ ಆಗ್ತಿರ್ಲಿಲ್ಲ. ಏನ್ ಮಾಡ್ಲಿ, ಹೋಗಿ ಹೋಗಿ ಇಂಥ ಹುಡ್ಗಿರ್ನ ಹುಡುಕಿದೀನಿ. ಇಷ್ಟು ವರ್ಷ ಆಗಿನೂ ಒಬ್ರಿಗೂ ಮಕ್ಳೇ ಇಲ್ಲ. ಆ ದೇವ್ರು ಯಾಕಿಂತ ಸೊಸೆನ ನನ್ ತಲೆಯಲ್ಲಿ ಬರ್ದಿಟ್ಟಿದಾರೋ ನನ್ಗೆ ಗೊತ್ತಿಲ್ಲ. ಛೇ! ಈ ತರ ಯೋಚನೆ ಮಾಡಿ ಧರ್ಮು ಅವರ ಮೂರು ಸೊಸೆಯಂದಿರನ್ನು ಕರೀತಾರೆ. ಅರೆ ಅನಿತಾ, ಮನೀಷಾ, ಸವಿತಾ, ಮೂರ್ ಜನನು ಇಲ್ಲಿ ಬನ್ನಿ, ಬೇಗ ಬನ್ನಿ, ಎಷ್ಟ್ ಸತಿ ಕರಿಯೋದು? ಧರ್ಮೋ ಕರ್ತಿದ್ ಶಬ್ದ ಕೇಳಿದ ತಕ್ಷಣ ಅವರ ಮೂರು ಸೊಸೆಯಂದಿರು ಓಡ್ಕೊಂಡು ಅವ್ರ ಹತ್ರ ಬರ್ತಾರೆ. ಹೇಳಿ ಅತ್ತೆ, ಏನ್ ಹೇಳ್ತಿದ್ರಿ? ಅಮ್ಮ, ನೀವು ಹುಷಾರಾಗೇ ಇದ್ದೀರಾ ಅಲ್ವಾ? ನಾನು ಹುಷಾರಾಗೇ ಇದ್ದೀನಿ. ನಿಮ್ ಮೂರ್ ಜನಕ್ಕೆ ಏನೋ ರೋಗ ಇದೆ ಅನ್ಸುತ್ತೆ. ನನ್ಗೆ ನಂಬಿಕೆನೇ ಹೋಗ್ಬಿಟ್ಟಿದೆ. ಇಷ್ಟು ವರ್ಷ ಆಗೋಗಿದೆ, ಆದ್ರೆ ಇದುವರೆಗೂ ಒಂದ್ ಮಗು ಇರ್ಲಿ, ಒಂದು ಇಲಿಗೂ ನೀವ್ ಜನ್ಮ ಕೊಟ್ಟಿಲ್ಲ. ಇದನ್ ಕೇಳಿ ಎಲ್ಲಾರ್ಗಿಂತ ಚಿಕ್ಕ ಸೊಸೆ ನಕ್ಕೊಂಡ್ ಹೇಳ್ತಾರೆ, ಅಮ್ಮ, ನೀವ್ ಏನ್ ಹೇಳ್ತಿದ್ದೀರಾ? ಒಂದ್ ಇಲಿಗೆ ನಾವ್ ಹೇಗ್ ಜನ್ಮ ಕೊಡಕ್ಕಾಗತ್ತೆ? ನಾವು ಡೈರೆಕ್ಟ್ ಆಗಿ ಮಗುಗೆ ಜನ್ಮ ಕೊಡೋದು. ಆದ್ರೆ ಆ ದಿವ್ಸ ಯಾವಾಗ ಬರುತ್ತೆ? ಅದನ್ನ ನಾವ್ ಹೇಗ್ ಹೇಳಕ್ಕಾಗುತ್ತೆ ಅತ್ತೆ? ಅದು ಆ ದೇವ್ರಿಗೆ ಗೊತ್ತು. ಅದು ದೇವ್ರಿಗೆ ಗೊತ್ತಾಗಲ್ಲ ದೊಡ್ಡ ಸೊಸೆ, ನನಗ್ ಗೊತ್ತಾಗುತ್ತೆ ನೋಡು. ನಿಮ್ ಮೂರ್ ಜನನ್ನು ನಾನ್ ಈ ಮನೆ ಬಿಟ್ಟು ಆಚೆ ಕಳ್ಸಿ ನನ್ನ ಮಗನಿಗೆ ಬೇರೆ ಮದ್ವೆನ ಮಾಡ್ತೀನಿ. ಅರ್ಥ ಆಯ್ತಾ ನಿಮ್ಗೆ? ಧರ್ಮ ಹೇಳಿದ್ದನ್ ಕೇಳಿ ಅವರ ಮೂರು ಜನ ಮಕ್ಕಳು ಅವರವರ ಹೆಂಡತಿಗೆ ತುಂಬಾನೇ ಕಷ್ಟ ಕೊಡ್ತಾರೆ.
ನೀನು ಹೆಂಗಸರಿನ ಜನ್ಮಕ್ಕೆ ಕಳಂಕ, ಒಂದು ಮಗುನೂ ಆಗಿಲ್ಲ ಇನ್ನು.
ಇಲ್ನೋಡಿ, ಮಗು ಹುಟ್ಟೋದು ನನ್ ಕೈಯಲ್ಲಿದ್ದಿದ್ರೆ ಇಷ್ಟೊತ್ತಿಗೆ ನಾನೊಂದ್ ಸೈನ್ಯನೇ ಮಾಡ್ಬಿಡ್ತಾ ಇದ್ದೆ. ಅದು ದೇವ್ರು ಯಾವಾಗ ಕೊಡ್ತಾರೋ ಆವಾಗ್ಲೇ ನಮಗ್ ಸಿಗೋದು.
ನಿಮ್ ಮೂರು ಜನರಿಗೂ ಹೊಟ್ಟೆಲ್ ಏನೂ ಇಲ್ವಾ? ನಿಮ್ಗಂತೂ ಮಗುನ ಆಗಂಗಿಲ್ಲ.
ಇಲ್ನೋಡಿ, ನಮ್ ಮೂರ್ ಜನಕ್ಕೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅವಾಗ ನೀವೇ ಮಗು ಹೆತ್ಕೋಬೋದಲ್ವಾ? ನಮ್ಮ ಹತ್ರ ಯಾಕೆ ಬಂದ್ ಕೇಳ್ತಿದ್ದೀರಾ?
ಸುಮ್ನಿರು, ಗಂಡ್ಸ್ರು ಗಂಡ್ಸು ಗಂಡ್ಸ್ರು ಹೇಗೆ ಮಕ್ಳು ಮಾಡೋದು? ಆ?
ಇನ್ ಸ್ವಲ್ಪ ದಿನ ಅಷ್ಟೇ, ಇನ್ನೂ ಮಗು ಆಗಿಲ್ಲ ಅಂದ್ರೆ ನಿನ್ನ ತಲೆ ಕೂದ್ಲಿಡ್ಕೊಂಡು ಹೊರಗಡೆ ಹಾಕ್ತೀನಿ ನಾನು.
ಇದ್ರಲ್ಲಿ ನಾವೇನ್ರಿ ಮಾಡಕ್ಕಾಗುತ್ತೆ? ಒಂದ್ ವೇಳೆ ನೀವ್ ನಮ್ಮನ್ ಮನೆಯಿಂದ ಆಚೆ ಕಳಿಸ್ಬಿಟ್ರೆ ಆಮೇಲೆ ನಮ್ ಜೀವನನೇ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ದಯವಿಟ್ಟು ಯಾವತ್ತೂ ಆತರ ಮಾಡ್ಬೇಡಿ. ಈ ತರ ಧರ್ಮು ಅವರ ಮೂರು ಸೊಸೆಯಂದಿರಿಗೂ ದುಃಖ ಜಾಸ್ತಿ ಇತ್ತು. ಆಮೇಲೆ ಒಂದಿವ್ಸ ಅವ್ರ ಮೂರ್ ಜನನು ಮಾರ್ಕೆಟ್ಗೆ ಹೋಗ್ತಾರೆ. ಅಲ್ಲಿ ಅವ್ರಮ್ಮ ಸರಿತಾನ ನೋಡ್ತಾರೆ. ಅವ್ರು ನೋಡಿದ ತಕ್ಷಣ ಅವ್ರೊಳಗ್ ಶುರು ಮಾಡ್ಬಿಡ್ತಾರೆ. ಮಗಳೇ, ನೀನು ಈ ತರ ಅಳ್ಬೇಡಮ್ಮ. ನಿನ್ಗೆ ಏನ್ ದುಃಖ ಇದ್ರು ಅದು ನನ್ನ ಹತ್ರ ಹೇಳು. ಅವ್ರಮ್ಮ ಇದನ್ ಕೇಳಿದ ತಕ್ಷಣ ಎಲ್ಲದನ್ನು ಅವ್ರು ಅವ್ರ ಹತ್ರ ಹೇಳ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಕೇಳಿ ಸರಿತಾ ಹೇಳ್ತಾರೆ, ನೀವ್ ಮೂರ್ ಜನ ಏನು ಚಿಂತೆ ಮಾಡ್ಬೇಡಿ. ನನಗೆ ಒಂದ್ ಸ್ವಾಮೀಜಿ ಗೊತ್ತು. ತುಂಬಾ ವರ್ಷ ಮಕ್ಳಿಲ್ಲ ಅಂದ್ರು ಅವ್ರ್ ಕೊಡೋ ಪೌಡರ್ನ ತಿಂದ್ರೆ ಅವ್ರಿಗೆ ಮಗು ಆಗತ್ತೆ. ಮಾರನೇ ದಿವಸ ಸರಿತಾ ಅವರ ಮೂರು ಮಕ್ಕಳನ್ನು ಆ ಸ್ವಾಮೀಜಿ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತುಂಬಾ ಜನ ಇದ್ರು.
ಎಲ್ಲರ ಸಮಸ್ಯೆಯ ಸಮಾಧಾನ ಕೊಡ್ತೀನಿ ನಾನು, ಆದ್ರೆ ಆರಾಮಲ್ಲೇ ಬನ್ನಿ.
ಬೇಗ ಬೇಗ ಮಾಡಬೇಡಿ.
ಸ್ವಲ್ಪ ಹೊತ್ತಾದ್ಮೇಲೆ ಸರಿತಾ ಅವರ ಟೋಕನ್ ನಂಬರ್ ಬಂದ್ಮೇಲೆ ಅವ್ರು ಹೇಳ್ತಾರೆ, ಬಾಬಾಜಿ, ಅವ್ರತ್ತೆ ಮತ್ತೆ ಗಂಡಂದಿರು ಮಕ್ಳಿಲ್ಲ ಅಂತ ನನ್ ಮಗಳನ್ನ ಬೈತಾನೆ ಇರ್ತಾರೆ. ದಯವಿಟ್ಟು ಇವರ ದುಃಖನ ನಿವಾರಣೆ ಮಾಡಿ. ಅವ್ರು ಹೇಳಿದ್ದನ್ ಕೇಳಿ ಬಾಬಾಜಿ ಅವ್ರಿಗೆ 3 ಪೌಡರ್ ಅನ್ನ ಕೊಡ್ತಾರೆ. ಆಮೇಲೆ ಹೇಳ್ತಾರೆ,
ನಿಮ್ಮ ಮಕ್ಕಳಿಗೆ ಈ ಹುಡಿಯನ್ನ ಹಾಲಲ್ಲಿ ಹಾಕಿ ಕುಡಿಸಿ, ಅವರಿಗೆ ಮುದ್ದಾದ ಮಕ್ಕಳಾಗುತ್ತೆ, ಮತ್ತಮ್ಮ ಆಗ್ತಾರೆ.
ಧನ್ಯವಾದ ಬಾಬಾಜಿ.
ಹೋಗು, ಖುಷಿಯಾಗಿರಮ್ಮ.
ಬಾಬಾ ಹತ್ರ ಆ ಪೌಡರ್ ಇಸ್ಕೊಂಡು ಅಕ್ಕ ತಂಗಿ 3 ಜನನು ಅವತ್ತು ಮನೆಗ್ ಬರ್ತಾರೆ. ಆಮೇಲೆ ಅವತ್ ರಾತ್ರಿನೇ ಆ 3 ಪೌಡರ್ ಅನ್ನು ಹಾಲಲ್ಲಿ ಕಲ್ಸಿಟ್ಟಿರ್ತಾರೆ. ಆದ್ರೆ ಆ ಹಾಲನ್ನ ಅವ್ರ 3 ಜನ ಕುಡಿಯಕ್ಕಿನ ಮುಂಚೆ ಅವ್ರು ಯಾವ್ದೋ ಕೆಲ್ಸಕ್ಕೆ ಆಚೆ ಹೋಗ್ತಾರೆ. ಆ ಸಮಯಕ್ಕೇನೆ ಅವ್ರ 3 ಜನ ಗಂಡಂದಿರು ಅಲ್ಲಿಗೆ ಬರ್ತಾರೆ.
ಅರೆ, ಇಲ್ಲಂತೂ ಬಿಸಿ ಬಿಸಿ ಹಾಲಿದೆಯಲ್ಲ.
ಹೌದಣ್ಣ, ಸಾಕಾಗಿ ಹೋಗಿದೆ ಕೆಲಸ ಎಲ್ಲ ಮಾಡಿ ಹೊಟ್ಟೆ ಹಸಿತಿದೆ ಈಗ.
ಮತ್ತೇನು, ನಡೀರಿ, ಈ ಹಾಲು ನಾವು ಕುಡಿಯೋಣ.
ಈ ತರ ಹೇಳಿ 3 ಜನನು ಒಂದೊಂದ್ ಗ್ಲಾಸ್ ತಗೊಂಡು ಆ ಹಾಲನ್ನ ಕುಡಿದ್ಬಿಡ್ತಾರೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇವ್ರಿಗಿದ್ ಗೊತ್ತಾದಾಗ ಇವರೆಲ್ಲ ಶಾಕ್ ಆಗ್ಬಿಡ್ತಾರೆ. ಅಯ್ಯೋ, ಏನಿದು? ಆ ಸ್ವಾಮೀಜಿ ಕೊಟ್ಟಿದ್ ಪೌಡರು ಇವಾಗ ನನ್ ಗಂಡನ್ ಹೊಟ್ಟೆಲಿದೆ. ನನಗೇನೋ ಇವ್ರ 3 ಜನನೇ ಪ್ರೆಗ್ನೆಂಟ್ ಆಗ್ತಾರೆ ಅಂತ ಅನ್ನಿಸ್ತಿದೆ. ಇದನ್ ಕೇಳಿ ಮನೀಷಾ ನಕ್ಕೊಂಡ್ ಹೇಳ್ತಾರೆ, <laughs> ನಮ್ಮ ಹೋಟೆಲ್ ಇಲ್ಲ ಅಂದ್ರೂನು ನಮ್ಮ ಗಂಡನ ಹೋಟೆಲಿ ಹೇಗಾದ್ರೂ ಮಗು ಬಂದೇ ಬರುತ್ತಲ್ವಾ? <laughs> ಅದೇನೋ ದೊಡ್ಡ ಮ್ಯಾಜಿಕ್ ತರ ಇರುತ್ತಕ್ಕ. ಆ ದೇವ್ರು ಅದೇ ತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವಾಗ್ಲೇ ಇವ್ರ 3 ಜನಕ್ಕೂ ಗೊತ್ತಾಗೋದು ಒಂದ್ ಮಗುನ ಹೆತ್ತೋದು ಎಷ್ಟು ಕಷ್ಟ ಅಂತ ಅಲ್ವಾ? <laughs> ಅವ್ರು ಹೇಳಿದ್ದನ್ನೆಲ್ಲ ಕೇಳಿ ಅವರ ಅಕ್ಕ ಅನಿತಾ ಹೇಳ್ತಾರೆ, ಇಲ್ ನೋಡಿ, ಈ ಪೌಡರ್ ಬಗ್ಗೆ ಯಾರಿಗೂ ಗೊತ್ತಾಗ್ಬಾರ್ದು. ನಮ್ಮ ಅತ್ತೆಗ್ ಮಾತ್ರ ಇದೇನಾದ್ರೂ ಗೊತ್ತಾದ್ರೆ ಅಷ್ಟೇ, ಆಮೇಲೆ ನಮ್ ಕತೆ ಪೌಡರ್ ಆಗ್ಬಿಡುತ್ತೆ. ನೀವ್ ಹೇಳೋದು ಸರಿನೇ ಅಕ್ಕ. ಬಾಬಾಜಿ ನಮಗ ಪೌಡರ್ ಕೊಟ್ಟಿರೋ ವಿಷಯನ ನಾವ್ ಯಾರಿಗೂ ಹೇಳೋದ್ ಬೇಡ, ಏನಂತೀರಾ? ಹಾ ಅಕ್ಕ. ಅದಾಗಿ ಸ್ವಲ್ಪ ತಿಂಗ್ಳಾದ್ಮೇಲೆ ಅವ್ರ 3 ಜನ ಗಂಡಂದಿರ ಹೊಟ್ಟೆ ದೊಡ್ಡದಾಗ್ತಿತ್ತು. ಅದ್ ಮಾತ್ರ ಅಲ್ದೆ ಅವ್ರಿಗೆ ಹೊಟ್ಟೆಲಿ ನೋವಾಗ್ತಾ ಇತ್ತು.
ಅಮ್ಮ, ನನ್ನ ಹೊಟ್ಟೆಯಂತೂ ದೊಡ್ಡದಾಗ್ತಾ ಇದೆ, ಹೊಟ್ಟೆ ನೋವು ಕೂಡ ಇರುತ್ತೆ.
ನಮ್ಮ ಹೊಟ್ಟೆ ಒಳಗಡೆ ಏನ್ ಹೋಗಿದ್ಯೋ?
ನನ್ನ ಹೊಟ್ಟೆಲಂತೂ ಮಗು ಆಚೆ ಈಚೆ ಹೋದಾಗ ಆಗುತ್ತೆ.
ನೀವೇನು ಚಿಂತೆ ಪಡ್ಬೇಡಿ, ನಾಳೆ ನಿಮ್ಮನ್ನ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ. ಧರ್ಮು ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ.
ಅರೆ, ಚಮತ್ಕಾರ ಆಗೋಗಿದೆ, ನೀವು ಪ್ರೆಗ್ನೆಂಟ್ ಆಗಿದ್ದೀರಾ. ದೇವರಿಗೆ ಗೊತ್ತು ಹೇಗಾಯ್ತು ಅಂತ. ನೀವಂತೂ ಅಪ್ಪ ಮತ್ತೆ ಅಮ್ಮ ಇಬ್ರು ಆಗ್ತಾ ಇದ್ದೀರಾ, ನಿಮ್ಮವ್ರ ಹೊಟ್ಟೆಲೂ ಮಗು ಇದೆ.
ಇದನ್ ಕೇಳಿ ಧರ್ಮೋಗೆ ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ. ಆಮೇಲೆ ಹೇಳ್ತಾರೆ, ಅಯ್ಯೋ ದೇವ್ರೆ, ಎಂತ ಕೆಲ್ಸ ಮಾಡ್ಬಿಟ್ರಿ ನೀವು. ಯಾರ್ ಹೊಟ್ಟೆಲಿ ಮಗು ಇರ್ಬೇಕಿತ್ತೋ ಅವ್ರ ಹೊಟ್ಟೆಗಳೆಲ್ಲ ಹಾಗೆ ಸುಮ್ನೆ ಖಾಲಿಯಾಗಿದೆ. ಆದ್ರೆ ನನ್ನ ಮಗನ ಹೊಟ್ಟೆಲಿ ಮಾತ್ರ ಮಗುನ. ಅಯ್ಯೋ ದೇವ್ರೇ.
ಈಗೇನ್ ಮಾಡೋದಮ್ಮ?
ಅಮ್ಮ, ಏನಾಗತ್ತಮ್ಮ?
ಏನ್ ಮಾಡಕ್ಕಾಗುತ್ತಪ್ಪ, ನನ್ ಸೊಸೆಯಂದಿರಿಗೆ ಏನ್ ಮಾಡ್ಬೇಕಿತ್ತೋ ಆ ಕೆಲ್ಸನ ಇವಾಗ ನಾನು ನನ್ ಮಕ್ಳಿಗ್ ಮಾಡ್ತೀನಿ ಅಷ್ಟೇ. ಸ್ವಲ್ಪ ದಿವಸ ಆದ್ಮೇಲೆ ಅವ್ರ ಮೂರ್ ಜನ ಗಂಡಂದಿರ ಹೊಟ್ಟೆ ಎಷ್ಟು ದೊಡ್ಡದಾಗಿತ್ತಂದ್ರೆ ಅವ್ರಿಗೆ ಮನೆಯಿಂದ ಆಚೆ ಹೋಗಕ್ಕೂ ನಾಚಿಕೆ ಆಗ್ತಾ ಇತ್ತು. ಅವರ ಈ ಪರಿಸ್ಥಿತಿ ನೋಡಿ ಚಿಕ್ಕ ಸೊಸೆ ಹೇಳ್ತಾರೆ, ಅರೆ ಇಲ್ ನೋಡಿ ಮಾ, ಇವಾಗ ಶ್ರೀಮಂತ ಮಾಡಕ್ಕೆ ಟೈಮ್ ಬಂದಿದೆ. ಬೇಗ ನಿಮ್ ಮಕ್ಳಿಗೂನು ಶ್ರೀಮಂತ ಫಂಕ್ಷನ್ನ ಮಾಡ್ಬಿಡಿ. ನಿಮ್ಮೆಲ್ಲರಿಗೂ ಇದೇ ಆಸೆ ಅಂದ್ರೆ ಸರಿ, ನಾನು ಅದನ್ನು ಮಾಡ್ಬಿಡ್ತೀನಿ. ಹೌದು ಅಮ್ಮ, ಅದು ತುಂಬಾ ಚೆನ್ನಾಗಿರತ್ತೆ. ಮಾರನೇ ದಿವ್ಸನೇ ಧರ್ಮು ಅವ್ರ ಮೂರ್ ಜನ ಮಕ್ಳಿಗೂ ಶ್ರೀಮಂತ ಫಂಕ್ಷನ್ ಮಾಡ್ತಾರೆ. ಈ ಫಂಕ್ಷನ್ ಅಲ್ಲಿ ಪಕ್ಕದ ಮನೆಯಿಂದ ಬಂದಿರೋರೆಲ್ಲ ಅವ್ರನ್ನ ತುಂಬಾನೇ ಕಿಂಡಲ್ ಮಾಡ್ತಾರೆ. ಏನ್ರಿ ಮಹೇಶ್, ರಮೇಶ್ ಮತ್ತೆ ದಿನೇಶ್, ಹೊಟ್ಟೆಲಿ ಮಗು ಇಟ್ಕೊಂಡು ಹೇಗ್ ಅನಿಸ್ತಿದೆ? ಇವಾಗ ನಿಮಗೆಲ್ಲ ಗೊತ್ತಾಗಿರುತ್ತೆ ತಾನೇ, ಮಗುನ ಹೆತ್ತೋದ್ರಲ್ಲಿ ಒಂದ್ ಹೆಣ್ಮಗುಗೆ ಎಷ್ಟು ಕಷ್ಟ ಆಗುತ್ತೆ ಅಂತ. ನಿಜವಾದ ನೋವು ಮಗು ಹುಟ್ಟವಾಗ್ಲೇ ಗೊತ್ತಾಗೋದು, ಇವಾಗಲ್ಲ. ನಿಧಾನಕ್ಕೆ ಅವ್ರ ಗಂಡಂದಿರು ಅವ್ರನ್ನ ಹಿಂಸೆ ಮಾಡೋದನ್ನ ಬಿಟ್ಬಿಡ್ತಾರೆ. ಆಮೇಲೆ ಅವ್ರತ್ತೆ ಧರ್ಮೋನು ಸುಮ್ನೆನೇ ಇರ್ತಾ ಇದ್ರು. ನೀವು ಏನ್ ನೆನ್ಸ್ಕೊಂಡ್ ಕಷ್ಟ ಪಡ್ತಿದ್ದೀರಾ ಅತ್ತೆ? ಈಗ ನಮ್ ಮೂರ್ ಜನ ಗಂಡಂದಿರು ಪ್ರೆಗ್ನೆಂಟ್ ಆಗಿದ್ದಾರೆ. ಈಗ ಮನೆಗೆ ಮೂರ್ ಜನ ಮೊಮ್ಮಕ್ಳು ಬರ್ತಾರೆ ಅಲ್ವಾ? ಸುಮ್ನೆ ಇರು ಸೊಸೆ, ಆ ದೇವ್ರೇನೋ ನನ್ ಮಕ್ಳು ಜೀವನದಲ್ಲಿ ಆಟ ಆಡಿದ್ದಾರೆ. ಆಮೇಲೆ ನೀವ್ ಮೂರ್ ಜನ ಅವ್ರ ಬಗ್ಗೆ ಚಿಂತೆ ಮಾಡೋದನ್ ಬಿಟ್ಟು ನಗ್ತಾ ಇದ್ದೀರಾ. ಇದ್ರಲ್ಲಿ ನಾವೇನ್ ಮಾಡಕ್ಕಾಗುತ್ತೆ ಅತ್ತೆ, ಇದು ಆ ದೇವ್ರವ್ರು ಕೊಟ್ಟಿರೋದಲ್ವಾ? ಹಾಗೆ ಸ್ವಲ್ಪ ದಿವಸ ಕಳೆದು ಹೋಗುತ್ತೆ. ಆಮೇಲೆ ಧರ್ಮು ಅವರ ಮಕ್ಕಳಿಗೆ ಡೆಲಿವರಿ ಟೈಮ್ ಬರುತ್ತೆ. ಆಮೇಲೆ ಧರ್ಮು ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ ಅಲ್ಲೂ ಎಲ್ಲಾರು ಇವ್ರ ಮೂರ್ ಜನನ ತುಂಬಾ ಶಾಕ್ ಆಗಿ ನೋಡ್ತಿದ್ರು. ಇತ್ತೀಚೆಗೆ ಹುಡುಗಿರ್ ಮಾಡೋ ಕೆಲ್ಸನ ಹುಡುಗರು ಮಾಡ್ತಿದ್ದಾರೆ. ಇವ್ರ ಮೂರ್ ಜನ ಅವ್ರ ಹೆಂಡತಿಗೆ ಮಕ್ಳು ಹೆತ್ತೋದ್ರಲ್ಲಿ ಮುಕ್ತಿನೇ ಕೊಟ್ಬಿಟ್ಟಿದ್ದಾರೆ. ಅವ್ರ ಹೆಂಡತಿ ಅಂದ್ರೆ ಅವರಿಗೆ ತುಂಬಾ ಇಷ್ಟ ಇರುತ್ತೆ ಅಲ್ವಾ? ಅವರಿಗೆ ಕಷ್ಟ ಕೊಡಕ್ಕೂ ಇವ್ರಿಗೆ ಇಷ್ಟ ಇಲ್ಲ ಅನ್ಸತ್ತೆ. <laughs> ಹಾಸ್ಪಿಟ್ಲಲ್ಲಿ ಅವ್ರ ಮೂರ್ ಜನಕ್ಕೂ ನಾರ್ಮಲ್ ಡೆಲಿವರಿ ಆಗುತ್ತೆ. ಆಮೇಲೆ ಅವ್ರ ಮೂರ್ ಜನನು ತುಂಬಾ ಸುಂದರವಾದ ಮಕ್ಕಳಿಗೆ ಜನ್ಮ ಕೊಟ್ರು. ಆಮೇಲೆ ಅವರ ಹೆಂಡತಿಯಂದಿರಿಗೆ ಮಕ್ಕಳನ್ನ ತೋರಿಸಿ ಹೇಳ್ತಾರೆ,
ನೀವು ಮೂವರು ನಮ್ಮನ್ ಕ್ಷಮಿಸ್ಬಿಡಿ.
ನಮಗೀಗ ಗೊತ್ತಾಗಿದೆ ಮಕ್ಕಳ ಜನ್ಮ ಆಗೋದು ಅಷ್ಟು ಈಸಿ ಅಲ್ಲ.
ಹೆಣ್ಮಕ್ಳಿಗೆ ತುಂಬಾ ನೋವಾಗುತ್ತೆ.
ಇದು ಸರಿಯಾದ ಮಾತು. ಇವಾಗ ಬಂದಿದ್ದೀರಲ್ವಾ ಮೂರ್ ಜನ ಲೈನಿಗೆ? ನಿಮ್ಮನ್ ನೋಡಿದ್ರೆ ನನಗ್ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಒಳ್ಳೆ ಮಕ್ಕಳನ್ನ ಹೆತ್ತಿದ್ದೀರಾ ನೀವು. ಇವಾಗ ಅಮ್ಮ ಮೂರ್ ಜನ ಮೊಮ್ಮಕ್ಳ ಜೊತೆ ಆಟ ಆಡ್ತಿರ್ತಾರೆ. ಈ ವಿಚಿತ್ರವಾದ ಘಟನೆಯಿಂದ ಮಹೇಶ್, ದಿನೇಶ್ ಮತ್ತೆ ಗಣೇಶ್ ಮೂರ್ ಜನಕ್ಕೂ ತುಂಬಾ ಚೆನ್ನಾಗ್ ಅರ್ಥ ಆಗತ್ತೆ, ಹೆಣ್ಮಕ್ಳು ಏನ್ ಕೆಲ್ಸ ಮಾಡ್ತಾರೋ ಅದನ್ನ ಗಂಡಸ್ರು ಮಾಡೋದು ತುಂಬಾನೇ ಕಷ್ಟ ಅಂತ. ಅದ್ರಿಂದಾನೇ ಅವತ್ತಿಂದ ಅವ್ರ ಮೂರ್ ಜನರು ಅವ್ರ ಹೆಂಡ್ತಿನ ಅವ್ರ ತರಾನೇ ಈಕ್ವಲ್ ಆಗಿ ಟ್ರೀಟ್ ಮಾಡಕ್ಕೆ ಶುರು ಮಾಡ್ತಾರೆ.